ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಅತಿ ಮುಖ್ಯವಾದ ವಿಷಯವಾಗಿರುವಂತಹ ಸಮಾಸದಲ್ಲಿ ಒಂದು ವಿಧವಾಗಿರುವಂತಹ ದ್ವಂದ್ವ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ನೀವು ವೀಕ್ಷಣೆ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಸುಲಭವಾಗಿ ನೀವು ಪರೀಕ್ಷೆಯಲ್ಲಿ ಅಂಕಗಳನ್ನ ನೀವು ಪಡೆಯಬಹುದಾಗಿರತ್ತೆ. ಹಾಗಿದ್ರೆ ನೋಡೋಣ ದ್ವಂದ್ವ ಸಮಾಸ ಅಂದ್ರೆ ಏನು ಅಂತ. ಗಮನಿಸಿ, ದ್ವಂದ್ವ ಸಮಾಸ ಅಂತ ಹೇಳಿದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸ ಆಗುವಾಗ ಎಲ್ಲ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಅಂತಹ ಸಮಾಸಕ್ಕೆ ನಾವು ಏನಂತ ಕರಿತೀವಿ? ದ್ವಂದ್ವ ಸಮಾಸ ಅಂತ ಕರಿತೀವಿ. ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ನಾವು ಸಮಾಸದಲ್ಲಿ ತಗೊಳ್ತೀವಿ ಅಲ್ವಾ? ಪೂರ್ವ ಪದದಲ್ಲೂ ಕೂಡ ಏನಾಗಿರ್ಬೇಕು? ನಾಮಪದಗಳು ಬರುವಂತದ್ದಾಗಿರುತ್ತೆ. ಮತ್ತೆ ಉತ್ತರ ಪದ ಅಂತ ನಾವು ತಗೊಂಡಾಗ ಅಲ್ಲೂ ಕೂಡ ನಾಮಪದಗಳು ಬರುವಂತದ್ದಾಗಿರತ್ತೆ. ಸಮಾಸ ಆಗ್ಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಈ ಪೂರ್ವ ಪದ ಮತ್ತು ಉತ್ತರ ಪದ ಇದೆಯಲ್ಲ, ಈ ಎರಡೂ ಪದಗಳ ಅರ್ಥ ಅನ್ನುವಂಥದ್ದು ಏನಾಗಿರುತ್ತೆ? ಮುಖ್ಯವಾಗಿರತ್ತೆ. ಈಗ ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂತ. ಇದನ್ನ ನಾನು ಉದಾಹರಣೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ನೋಡೋಣ ದ್ವಂದ್ವ ಸಮಾಸ ಅಂದ್ರೆ ಯಾವ ರೀತಿ ಉದಾಹರಣೆಗಳನ್ನ ಅದು ಹೊಂದಿರುತ್ತೆ ಅಂತ. ಇಲ್ಲಿ ಗಮನಿಸಿ, ಗಿಡ, ಮರ, ಬಳ್ಳಿ. ಯಾವ ರೀತಿ ಬಿಡಿಸ್ತೀರಾ ಇದನ್ನ ನೋಡಿ. ಗಿಡವು ಪ್ಲಸ್ ಮರವು ಬಳ್ಳಿಯು. ನೋಡಿ, ಇಲ್ಲಿ ಏನಾಗ್ತಾ ಇದೆ? ಗಿಡ, ಮರ, ಬಳ್ಳಿ ಅನ್ನುವಂಥದ್ದನ್ನ ನಾವು ಸಪರೇಟ್ ಆಗಿ ನಾವಿದನ್ನ ಬಿಡಿಸ್ಕೋಬೇಕಾಗತ್ತೆ. ಗಿಡನೇ ಬೇರೆ, ಮರನೇ ಬೇರೆ, ಬಳ್ಳಿನೇ ಬೇರೆ, ಹೌದಲ್ವಾ? ಸೊ ಹಾಗಾಗಿ ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು. ನೋಡಿ, ಈಗ ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಅಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರಬೇಕು ಅಂತ ಹೇಳ್ದೆ ಅಲ್ವಾ. ಇದೆಲ್ಲ ನಾಮಪದಗಳು ಅಲ್ವಾ? ಪೂರ್ವ ಪದ ಆಗಿರ್ಬೋದು, ಉತ್ತರ ಪದ ಆಗಿರ್ಬೋದು. ಇಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ಈ ರೀತಿ ಎರಡಕ್ಕಿಂತ ಪೂರ್ವ ಪದ ಉತ್ತರ ಪದ ಅಂತ ಹೇಳೋದಕ್ಕಿಂತ ಈ ದ್ವಂದ್ವ ಸಮಾಸದಲ್ಲಿ ನಿಮ್ಗೆ ಈ ರೀತಿ ನಾಮಪದಗಳು ಏನಾಗಿರುತ್ತೆ, ಹೆಚ್ಚೆಚ್ಚು ಬರುವಂತದ್ನ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಅದರಿಂದ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ಇದು ದ್ವಂದ್ವ ಸಮಾಸ ಅಂತ. ಹಾಗಿದ್ರೆ ಈಗ ಕೆರೆ ಕಟ್ಟೆಗಳು ಅಂತ ಇದೆ. ಕೆರೆನೇ ಬೇರೆ, ಕಟ್ಟೆನೇ ಬೇರೆ ಅಲ್ವಾ? ಇದನ್ನ ಯಾವ ರೀತಿ ಬಿಡಿಸ್ತೀರಾ? ಎಸ್, ಏನಂತ ಬಿಡಿಸ್ತೀರಾ? ಕೆರೆ ಕೆರೆಯು ಪ್ಲಸ್ ಕಟ್ಟೆಯು ಅಲ್ವಾ? ಕಟ್ಟೆಯು ಎರಡು ಸೇರಿದ್ರೆ ಕೆರೆ ಕಟ್ಟೆಗಳು ಆಯ್ತು. ನೆಕ್ಸ್ಟ್ ಬರೋಣ ಆಗಿದ್ರೆ ಗಿರಿವನ ದುರ್ಗಗಳು. ಗಿರಿಯು, ವನವು, ದುರ್ಗವು ಇದೆಲ್ಲ ಏನಾಗಿದೆ? ನಾಮಪದಗಳಾಗಿದೆ ಅಲ್ವಾ? ದುರ್ಗವು ಈ ರೀತಿ ಬಿಡಿಸ್ಬೇಕು. ನೋಡಿ, ಇದೆಲ್ಲ ಒಟ್ಟಿಗೆ ಸೇರಿದ್ರೆ ಏನಾಗುತ್ತೆ ನಮಗೆ? ಗಿರಿವನ ದುರ್ಗಗಳಾಗತ್ತೆ. ಅದೇ ತರನೇ ಈಗ ಕರಿ ತುರಗ ರಥ ಇದೆ. ಯಾವ ರೀತಿ ಬಿಡಿಸ್ತೀರಾ? ಕರಿಯು, ತುರಗವು, ರಥವು. ನೋಡಿ ಎಷ್ಟು ಸುಲಭ ಇದೆ ಅಲ್ವಾ ಇದನ್ನು ಬರೆಯೋದಕ್ಕೆ. ಸೊ ಈ ರೀತಿ ಕರಿ ತುರಗ ರಥ ಅನ್ಬೇಕಾದ್ರೆ ಈ ರೀತಿ ನಾವು ಅದನ್ನ ಬಿಡಿಸಿ ನಾವು ಅದನ್ನ ಬರಿಬೇಕಾಗತ್ತೆ. ಫ್ರೆಂಡ್ಸ್, ಹೀಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳನ್ನ ನಮ್ಗೆ ಏನ್ ಮಾಡಿರ್ತಾರೆ ಪರೀಕ್ಷೆಯಲ್ಲಿ ಅದನ್ನ ಕೊಟ್ಟಿರ್ತಾರೆ. ನಾವು ಅದನ್ನ ನೋಡ್ತಲೇ ನಾವು ಏನ್ ಮಾಡ್ಬೋದು, ಅದನ್ನ ಈಸಿಯಾಗಿ ನಾವು ಅದನ್ನ ಇದು ದ್ವಂದ್ವ ಸಮಾಸ ಅಂತ ನಾವು ಅದನ್ನ ಕಂಡುಹಿಡಿಬೋದಾಗಿರತ್ತೆ. ಈಗ ಆನೆ ಕುದುರೆ ಒಂಟೆ ಅಂತ ಇದೆ ಅಲ್ವಾ? ಸಾಧ್ಯವಾದ್ರೆ ನೀವು ಕೂಡ ಪೆನ್ ಮತ್ತೆ ಪೇಪರ್ ತಗೊಂಡು ನನ್ನ ಜೊತೆನೆ ಮಾಡಿದ್ರೆ ಇನ್ನೂ ನಿಮ್ಗೆ ಈಸಿಯಾಗಿ ಇದು ಅರ್ಥ ಆಗತ್ತೆ. ಆನೆಯು, ಕುದುರೆಯು, ಎಲ್ಲದಕ್ಕೂ ಪ್ಲಸ್ ಹಾಕ್ಬೇಕು, ಅದು ಇಂಪಾರ್ಟೆಂಟ್. ಪ್ಲಸ್ ಅಂತ ಹೇಳಿದ್ರೆ ಕೂಡಿಸ್ತಾ ಇದೀವಿ ನಾವು ಅದನ್ನೆಲ್ಲ ಅಲ್ವಾ? ಕುದುರೆಯು ಪ್ಲಸ್ ಒಂಟೆಯು. ನೋಡಿ, ನಾನು ಇಲ್ಲಿ ಬರೀತಾ ಇದ್ದೀನಿ, ನೀವು ಪಕ್ಕದಲ್ಲೇ ಬರೀರಿ. ನೆಕ್ಸ್ಟು ಗುಡುಗು ಸಿಡಿಲು ಮಿಂಚು. ನೀವೇ ಹೇಳಿ ಈಗ ಯಾವ ರೀತಿ ಬಿಡಿಸ್ತೀರಾ ಇದನ್ನ? ಎಸ್, ಏನಂತ ಬರೀತೀರಾ? ಗುಡುಗು. ಇಷ್ಟಕ್ಕೆ ಸ್ಟಾಪ್ ಮಾಡ್ತೀರಾ? ಇಲ್ಲ ಅಂದ್ರೆ ಗಳು ಅಂತ ಸೇರಿಸ್ತೀರಾ? ಇಲ್ಲ, ಇಲ್ಲಿ ಏನಾಗತ್ತೆ? ಗುಡುಗು ಪ್ಲಸ್ ಏನಾಗತ್ತೆ? ಸಿಡಿಲು ಪ್ಲಸ್ ಮಿಂಚು ಅಂತಾನೆ ಬರುತ್ತೆ ಇದು ಅಲ್ವಾ? ಗುಡುಗು ಸಿಡಿಲು ಮಿಂಚು. ಯಾಕೆ ಅಂದ್ರೆ ಅಲ್ಲಿ ಗಳು ಅನ್ನುವಂಥದ್ದನ್ನ ನಮಗೆ ವಾಕ್ಯದ ಕೊನೆಯಲ್ಲಿ ಕೊಟ್ಟಿಲ್ಲ ಅಲ್ವಾ? ಅದನ್ನೆಲ್ಲ ಸ್ವಲ್ಪ ಗಮನಿಸ್ಕೋಬೇಕಾಗತ್ತೆ. ಈಗ ಇಲ್ಲಿದೆ ಅಲ್ವಾ, ಸೂರ್ಯ ಚಂದ್ರ ನಕ್ಷತ್ರ ಅಂತ ಇದೆ. ಏನಂತ ಬರೀತೀರಾ ಈಗ? ಸೂರ್ಯ, ಆಮೇಲೆ ಏನ್ ಬರೀತೀರಾ? ಸೂರ್ಯನು ಪ್ಲಸ್ ಚಂದ್ರನು ಪ್ಲಸ್ ನಕ್ಷತ್ರನು. ನೋಡಿ, ಇದನ್ನ ಈ ರೀತಿನೂ ಬರೀಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಸೂರ್ಯ ಪ್ಲಸ್ ಚಂದ್ರ ಪ್ಲಸ್ ನಕ್ಷತ್ರ ಅಂತನೂ ಬರಿಬೋದಾಗಿರತ್ತೆ. ಕಾಮನ್ಲಿ ಏನ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರೆ ಸೂರ್ಯ, ಚಂದ್ರ, ನಕ್ಷತ್ರ ಇದನ್ನೆಲ್ಲ ಪುರುಷ ಲಿಂಗತ್ವಕ್ಕೆ ನಾವು ಅದನ್ನ ಅನ್ವಯ ಮಾಡಿ ನಾವು ಕರೆಯೋದುಂಟು ಅಲ್ವಾ? ಸೊ ಹಾಗಾಗಿ ಇದನ್ನ ಸೂರ್ಯನು, ಚಂದ್ರನು, ನಕ್ಷತ್ರನು ಅಂತ ಕರೀತಾರೆ. ಇಲ್ಲಿ ನೀವು ಬರಿಬೇಕಾದ್ರೆ ಈ ರೀತಿನೂ ಬರಿಬೋದು, ಇಲ್ಲಾಂದ್ರೆ ಸೂರ್ಯ ಪ್ಲಸ್ ಚಂದ್ರ ಪ್ಲಸ್ ನಕ್ಷತ್ರ ಸೂರ್ಯ ಚಂದ್ರ ನಕ್ಷತ್ರ ಅಂತ ಕೂಡ ಆಗತ್ತೆ. ಈಗ ಇಲ್ಲಿ ನೋಡೋಣ, ನಕುಲ ಸಹದೇವಾರ್ಜುನ ಅಂತ ಇದೆ ಇಲ್ಲಿ. ಇದನ್ನ ನೀವು ಬಿಡಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನಕುಲ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ ನಿಮ್ಗೆ ಈಸಿಯಾಗಿ ಅಲ್ವಾ? ಅಲ್ಲೇ ಇರುತ್ತೆ ಫ್ರೆಂಡ್ಸ್, ಇಲ್ಲೇ ಇರುತ್ತೆ, ಅದನ್ನ ಬರೆಯೋದಷ್ಟೇ. ಇಲ್ಲಿ ಸಹದೇವ ಅಂತ ಗೊತ್ತಾಯ್ತು. ಇಲ್ಲೇನಾಗ್ತಾ ಇದೆ, ವಾ ಒಳಗಡೆ ಆ ಇದೆ ಅಲ್ವಾ? ಇದನ್ನ ನೀವು ಬಿಡಿಸ್ಬೇಕು. ಇಲ್ಲಿ ನಕುಲ, ಸಹದೇವ, ಇನ್ಯಾರಿದ್ದಾರೆ? ಅರ್ಜುನ. ನೋಡಿ ಎಷ್ಟು ಸುಲಭವಾಗಿ ನಾವೇನ್ ಮಾಡ್ಬೋದು, ದ್ವಂದ್ವ ಸಮಾಸವನ್ನು ನಾವು ಬರಿಬೋದಾಗಿರತ್ತೆ. ಇದರಿಂದ ಟೈಮ್ ಕೂಡ ನಿಮ್ಗೆ ಉಳಿತಾಯ ಆಗತ್ತೆ ಅಲ್ವಾ? ಸೊ ಇದಿಷ್ಟು ದ್ವಂದ್ವ ಸಮಾಸಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಆಗಿರುತ್ತೆ ಫ್ರೆಂಡ್ಸ್. ನಾನೀಗ ಆಲ್ರೆಡಿ ಹೇಳ್ದ ಹಾಗೆ ದ್ವಂದ್ವ ಸಮಾಸ ಅಂತ ಬಂದ ತಕ್ಷಣ ದ್ವಂದ್ವ ಅಂತ ಹೇಳಿದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರುವಂಥದ್ದು ಅಂತ ನೀವು ಮೈಂಡಲ್ಲಿ ತಗೋಬೇಕು. ಸೊ ಆಗ ನೀವು ಈಸಿಯಾಗಿ ಏನ್ ಮಾಡ್ಬೋದು, ಇಲ್ಲೇ ಇರುತ್ತೆ, ಅದನ್ನ ಜಸ್ಟ್ ನೀವೇನ್ ಮಾಡ್ತಾ ಇದ್ದೀರಾ ಅದನ್ನ ಒಂದೊಂದನ್ನೇ ಬಿಡಿಸಿ ಬಿಡಿಸಿ ನೀವು ಅದನ್ನ ಬರೀತೀರಾ ಅಷ್ಟೇ. ಇದು ತುಂಬಾ ಸುಲಭವಾಗಿ ಅಂಕಗಳನ್ನ ನಾವು ತಗೊಳ್ಳುವಂತಹ ಸಮಾಸ ಆಗಿರುತ್ತೆ ದ್ವಂದ್ವ ಸಮಾಸ. ಫ್ರೆಂಡ್ಸ್, ನಿಮ್ಗೇನಾದ್ರೂ ಸಮಾಸ ಅಂದ್ರೆ ಏನು, ಸಮಾಸದ ಅರ್ಥ ಏನು, ವಿಧಗಳೇನು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ಅದು ಲಭ್ಯವಿದೆ. ದಯವಿಟ್ಟು ಅದನ್ನು ವೀಕ್ಷಿಸಿ. ಅದನ್ನು ವೀಕ್ಷಿಸಿದ್ರೆ ನಿಮಗೆ ಸಮಾಸ ಅಂದ್ರೆ ಏನು ಅಂತ ಗೊತ್ತಾಗತ್ತೆ, ಅದರ ಅರ್ಥ, ವಿಧಗಳು ನಿಮಗೆ ಗೊತ್ತಾಗತ್ತೆ. ಹಾಗೇನೆ ಆ ವಿಧಗಳಿಗೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ದಯವಿಟ್ಟು ಅದನ್ನು ವೀಕ್ಷಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಬಟನ್ ಒತ್ತೋದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ತಪ್ಪದೇ ಅವರಿಗೆ ಶೇರ್ ಮಾಡುವುದನ್ನು ಕೂಡ ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.